ಇಲ್ಕಲ್ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಇಲವೊಂದ್ ಹಾಗೂ ಇಲ್ಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಮಾಜಿ ಪ್ರಧಾನಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಬಾಗಲಕೋಟ್ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ವೀಣಾ ವಿಜಾನಂದ ಕಾಶಪ್ಪನ್ ಅವರು ಪಾಲ್ಗೊಂಡು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಬ್ದುಲ್ ರಜಾಕ್ ತಡ್ಗಾರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ಆಮ್ ಅರುಣ್ ಬಿಜ್ಜಲ್ ಹೊನಗಂದ್ ಬ್ಲಾಕ್ ಹಿಂದುಳಿದ ವಿಭಾಗದ ಅಧ್ಯಕ್ಷರಾದ ವಿಜಯ ಎಂ ಮಹಾಂತೇಶ್ ಗದ್ದನಕೇರಿ ನಗರಸಭೆ ಅಧ್ಯಕ್ಷರು ಸದಸ್ಯರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಿರಿಯರು ಕಾರ್ಯಕರ್ತರು ಉಪಸ್ಥಿತರಿದ್ದರು ಇದನ್ನು ನಮ್ಮೆಲ್ಲರಿಗೂ ಅತೀವ ದುಃಖವನ್ನ ತಂದಿದೆ ಅಂತ ಹೇಳಿ ಕಾಯಿಸ್ತೀನಿ ಯಾಕೆಂತಂದ್ರೆ ಅವರು ಪ್ರಧಾನಿಗಳಾಗಿ ಒಬ್ಬ ಪ್ರಧಾನಿ ಅನ್ನೋದಕ್ಕಿಂತ ಆರ್ಥಿಕ ತಜ್ಞರಾಗಿ ಎಲ್ಲಾ ದೇಶಗಳು ಕೇವಲ ಭಾರತ ದೇಶ ಅನ್ನೋ ಅಷ್ಟೇ ಅಲ್ಲ ಅಮೆರಿಕ ದೇಶ ಕೂಡ ಆರ್ಥಿಕ ಒಂದು ಸಂಕಷ್ಟದಲ್ಲಿ ಇದ್ದಾಗೂ ಕೂಡ ಒಬಾಮಾ ಅವ್ರಿಗೂ ಸಲಹೆ ನೀಡಿದಂತ ಮಹಾನ್ ವ್ಯಕ್ತಿ ಇವತ್ತು ಇಡೀ ಎಲ್ಲ ದೇಶಗಳಿಗೂ ಆರ್ಥಿಕ ತಜ್ಞರಾಗಿ ಕೆಲಸ ಮಾಡಿದಂತ ವ್ಯಕ್ತಿ ಆದ್ರೆ ಮನಮೋಹನ್ ಸಿಂಗ್ ಅವರು ಅಂತೇಳಿ ಇವತ್ತು ಸ್ಪಷ್ಟ ಕಾಲ ಅದ್ರ ಜೊತೆಗೇನೆ ಇವತ್ತು ನಮ್ಮ ಭಾರತದ ಟಿ ಡಿ ಪಿ ಯನ್ನ ಹತ್ತು ಪರ್ಸೆಂಟ್ ನಿಂದ ಹನ್ನೆರಡು ಪರ್ಸೆಂಟ್ ವರ್ಗನು ಎದುರಿಸಿದಂತ ಮಹಾನ್ ಅವರು ಇವತ್ತು ಅವರು ಪ್ರಧಾನಿಗಳಾಗಿದ್ದಾಗ ಯಾವತ್ತೂ ಕೂಡ ಆರ್ಥಿಕವಾಗಿ ನಮ್ಮ ಭಾರತಕ್ಕೆ ಸಂಕಷ್ಟ ಬಂದಿದ್ದಲ್ಲ ನಾವು ನೋಡಲೇ ಇಲ್ಲ ಎರಡ್ ಸಾವಿರದ ಎಂಟರಲ್ಲಿ ಏನೋ ಅಮೆರಿಕಕ್ಕೆ ಆರ್ಥಿಕ ಸಂಕಷ್ಟ ನಮ್ಮ ಭಾರತ ಆ ಸಂಕಷ್ಟವನ್ನು ಎದುರಿಸಿದ ಸಿಸೋರ್ ಅಂತ ಹೇಳಿ ಅದ್ರ ಜೊತೆಗೇನೆ ಇವತ್ತು ಆಕ್ಸ್ಫರ್ಡ್ ಅಂತ ಯೂನಿವರ್ಸಿಟಿ ಓದಿ ಅಲ್ಲಿ ಒಂದು ಕೆಲಸವನ್ನು ಇದ್ರೂ ಕೂಡ ಬಿಟ್ಟು ನನ್ನ ಭಾರತದ ಸೇವೆಯನ್ನ ಮಾಡಬೇಕು ನನ್ನ ಭಾರತ ದೇಶದಲ್ಲಿ ನಾನು ಇರ್ಬೇಕು ಅಂತ ಹೇಳಿ ಅಲ್ಲಿಂದ ಬಂದು ಭಾರತದಲ್ಲಿ ನಿಲ್ಲಿಸಿ ಅರವತ್ತು ವರ್ಷ ಆರ್ ಬಿ ಐ ಆಗಿರ್ಬೋದು ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿ ಕೊನೆಯಲ್ಲಿ ಸೇವೆಯನ್ನ ಗುರುತಿಸಿ ನಮ್ಮೆಲ್ಲರ ನಾಯಕಿ ನಿಮ್ಮತ್ತ ನಾಯಕಿಯಾದಂಥ ಸೋನಿಯಾ ಗಾಂಧಿಯವರು ಇವತ್ತು ಅವರನ್ನು ಪ್ರಧಾನ ಮಾಡಿದ್ರು ಅವರು ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದು ನಮ್ಮೆಲ್ಲರ ದೇಶಕ್ಕೆ ಕೊಡುಗೆಯನ್ನ ಕೊಟ್ಟಂತಾಯಿತು ಹಲವಾರು ಯೋಜನೆಗಳನ್ನ ನಾವೇನಾದ್ರೂ ವಸ್ತುಗಳನ್ನು ನಾವು ಭಾರತದಲ್ಲಿ ಕಾಣಬೇಕು ಅಂತಂದ್ರೆ ಹಲವಾರು ವರ್ಷಗಳ ಮೊದಲೇನೆ ಅದನ್ನ ಬುಕ್ ಮಾಡಬೇಕಾಗಿತ್ತು ಆ ಬೇರೆ ವಸ್ತುಗಳು ಬೇರೆ ಒಂದು ವಿದೇಶದ ವಸ್ತುಗಳನ್ನ ಕಾಣದ ಆಗಿತ್ತು ಅಂತದ್ರಲ್ಲಿ ಇವತ್ತು ಎಲ್ಲಾ ವಸ್ತುಗಳನ್ನು ನಮಗೆ ಸಿಗುವ ಹಾಗೆ ಮಾಡಿ ಅದಕ್ಕೆ ಎಲ್ಲಕ್ಕಿನ ಮುಖ್ಯ ಇವತ್ತು ಎಲ್ಲಾರು ಮನೆಯಲ್ಲೂ ದುಡ್ಕೊಂಡು ತಿಂತ ಇದ್ದಾರೆ ಏನಾದರೂ ಓಡೋದಿಂತ ಕಾಣ್ತಾ ಇದ್ದೀವಿ ಅಂದ್ರೆ ಅದು ಎಮ್ ಎಲ್ ನರೇಗಾ ಯೋಜನೆಯಿಂದ ಎಮ್ ನರೇಗಾ ಯೋಜನೆಯಿಂದ ಸಾಕಷ್ಟು ಅನುಕೂಲವನ್ನ ಬಡದಂತೆಗೆ ಮಾಡ್ಕೊತಿದ್ದಾರೆ ಅದರ ಜೊತೆಗೇನೆ ಇವತ್ತು ಮಹಿಳೆಯರ ಆರ್ಥಿಕವಾಗಿ ಸಭೀಕರಣಕ್ಕೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಿದ್ದಾರೆ ಯುವಕರು ಅವರ ಅವಧಿಯಲ್ಲಿ ಎಲ್ಲೂ ಕೂಡ ನಿರುದ್ಯೋಗ ಪರಿಸ್ಥಿತಿಯನ್ನ ನಾವು ಎದುರಿಸಲಿಲ್ಲ ಆದ್ರೆ ಇವತ್ತಿನ ಪರಿಸ್ಥಿತಿ ಬರೀ ಪ್ರಚಾರಕ್ಕೆ ಸೀಮಿತ ಆಗಿದೆ ಇವತ್ತಿನ ಪರಿಸ್ಥಿತಿ ಭಾರತದ ಜಿ ಡಿ ಯಾವ ಲೆವೆಲ್ ಅಲ್ಲಿ ಇದೆ ಎಲ್ಲರೂ ನೋಡ್ತಾ ಇದ್ದೀರಾ ಇವತ್ತು ಮಾನ್ಯ ಮಾತಾಡೋದು ಕೊಟ್ರೆ ಇವಾಗಿನ ಪ್ರಧಾನ ಮಂತ್ರಿ ಬಗ್ಗೆ ಅವರು ಮಾನ್ಯ ವಿಭಾಗತ ಮನಮೋಹನ್ ಸಿಂಗ್ ಅವರ ಬಗ್ಗೆ ಮಾತಾಡಿದ್ರು ಇವತ್ತು ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನ ಕೈ ಹಿಡಿದಂಥ ವ್ಯಕ್ತಿ ಮನಮೋಹನ್ ಸಿಂಗ್ ಅವರು ಅಂತ ಹೇಳಿ ಒಂದು ತಾಸಕ್ಕೂ ಹೆಚ್ಚು ಅವರನ್ನ ಸ್ಮರಿಸಿದ್ರು ಇದರಲ್ಲಿ ನಮಗೆ ಹೆಮ್ಮೆ ಪಡಬೇಕು ನಾವೆಲ್ಲರೂ ಭಾರತೀಯರು ಇಂತ ಒಬ್ಬ ಧೀಮಂತ ನಾಯಕ ನಮ್ಮೆಲ್ಲರ ನಡುವೆ ಅವರ ಬಡತನದಿಂದ ಬಂದ್ರು ಇವತ್ತು ದೀವಿ ನಾಟಿನಲ್ಲಿ ಓದಿದ್ರು ಕೂಡ ಅಂತ ಉನ್ನತ ಸ್ಥಾನದಲ್ಲಿ ಅವರ ಬಾಲ್ಯದಲ್ಲಿ ತಾಯಿಯನ್ನು ಕಳ್ಕೊಂಡು ಬಹಳ ಉನ್ನತವಾದ ಶಿಕ್ಷಣವನ್ನ ಪಡೆದು ಇವತ್ತು ಭಾರತ ದೇಶಕ್ಕೆ ಅವ್ರ ಮಾತು ಕಡಿಮೆ ಅವ್ರು ಯಾವಾಗ ಹೇಳ್ತಿದ್ರಂತೆ ನಾನು ಒಂದು ಅವರ ಮಾತನ್ನ ನೋಡಿದಾಗ ನಮ್ಮ ಸಾಧನೆಗಳು ಮಾತಾಗ್ಬೇಕು ಹೊರತು ಮಾತುಗಳೇ ಸಾಧನೆ ಆಗ್ಬಾರ್ದು ಅಂತೇಳಿ ಅವರ ಒಂದು ವಾಕ್ಯವನ್ನ ಸ್ಮರಿಸ್ತಿದ್ರು ಮೌನ ಯೋಗಿ ಅಂತೇಳಿ ಕರಿತಿದ್ರು ಅವರಿಗೆ ಮನಮೋಹನ್ ಸಿಂಗ್ ಮೌನ ಸಿಂಗ್ ಅಂತೇಳಿ ಕರೆದಂತ ಆಡಿಸಿದಂತಹ ಒಂದು ಈ ಬಹಳ ಚೆನ್ನಾಗಿದ್ದಾರೆ ಅವ್ರವರೂ ಕೂಡ ಮೌನವಾಗಿದ್ದರೂ ಕೂಡ ಅವರ ಕೀರ್ತಿ ಅಪಾರವಾದದ್ದು ನಮ್ಮ ದೇಶಕ್ಕೆ ಕೊಟ್ಟಂತ ಕೊಡುಗೆ ಅಪಾರವಾದದ್ದು ಈ ಒಂದೆಲ್ಲ ಕೊಡುಗೆಗಳನ್ನ ಅವ್ರನ್ನ ನೀಡಿದಂತ ಸೇವೆಯನ್ನ ಇವತ್ತು ನಾವೆಲ್ಲರೂ ಸ್ಮರಿಸ್ಬೇಕು ಇಂತ ಅಪರೂಪದ ರತ್ನವನ್ನ ನಾವು ಇವತ್ತು ಕಳ್ಕೊಂಡಿದೀವಿ ಅಂತೇಳಿ ಬಹಳ ದುಃಖ ಅನಿಸ್ತಾ ಇದೆ ಯಾಕಂದ್ರೆ ಆರ್ಥಿಕಕ್ಕೆ ಸಲಹೆ ನೀಡಿದಂತ ಎಲ್ಲರಿಗೂ ಕೂಡ ಇನ್ನೂ ಕೂಡ ಅವರ ಒಂದು ತೊಂಬತ್ತೆರಡು ವರ್ಷ ಆದರೂ ಕೂಡ ಆರ್ಥಿಕವಾಗಿ ಸಲಹೆ ನೀಡುತ್ತಿದ್ದಂತ ವ್ಯಕ್ತಿ ಇವತ್ತು ಅಂತ ಒಬ್ಬ ವ್ಯಕ್ತಿಯನ್ನ ನಾವೆಲ್ಲರೂ ಕಳ್ಕೊಂಡು ಇವತ್ತು ನಮ್ಮ ಭಾರತ ಬಡವಾಗಿದೆ ಅಂತ ಹೇಳಿ ಬಯಸ್ತೀನಿ ಅಂತ ಆರ್ಥಿಕ ತಜ್ಞರನ್ನ ಕಳ್ಕೊಂಡಿರ್ತಾ ನೋವು ನಮ್ಮೆಲ್ಲರಿಗೂ ಕೂಡ ಇವತ್ತು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನರು ಭಾರತದ ದೇಶದಲ್ಲಿರುವಂತಹ ಎಲ್ಲ ಪ್ರಜೆಗೂ ಕೂಡ ಇವತ್ತು ಅವರನ್ನ ಸ್ಮರಿಸ್ತಾ ಇದ್ದಾರೆ ಅಂತ ವ್ಯಕ್ತಿ ಮುನ್ನೊಂದು ದಿನ ಮತ್ತೆ ಮಹಾನಾಯಕಾಗಿ ಊಟದಲ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ದೇಶ ಸೇವೆ ಮಾಡುವಂತ ಅವಕಾಶ ಭಗವಂತ ಕಲ್ಪಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಅವರ ಆತ್ಮಕ್ಕೆ